ಸೋಮವಾರದ ಯೋಗ ಸಾಧನೆಗೆ ಸ್ವಾಗತ. ಸೊ ಇವತ್ತು ನಿಮಗೆ ಕೂತ್ಕೊಂಡು ಅಭ್ಯಾಸ ಮಾಡೋ ಆಸನಗಳನ್ನು ಹೇಳ್ಕೊಡ್ತೀನಿ. ಸುಮಾರು ಜನ ಬೆನ್ನು ನೋವಿದೆ, ಸುಮಾರು ದಿನಗಳಿಂದ ಸುಮಾರು ತಿಂಗಳುಗಳಿಂದ ಅದಕ್ಕೆ ಯಾವುದಾದ್ರೂ ಆಸನಗಳನ್ನ ಹೇಳ್ಕೊಡಿ ಅಂತ ಶೇರ್ ಮಾಡಿದ್ರಿ. ಸೊ ಇವತ್ತು ಒಂದಿಷ್ಟು ಕೂತ್ಕೊಂಡು ಟ್ವಿಸ್ಟಿಂಗ್ ಮಾಡೋ ಆಸನಗಳನ್ನು ಹೇಳ್ಕೊಡ್ತೀನಿ. ಆಮೇಲೆ ಒಂದು ಎರಡು ಮೂರು ಸ್ಟ್ರೆಚ್ಗಳನ್ನು ಮಾಡೋಣ. ಈ ಟ್ವಿಸ್ಟಿಂಗ್ ಕೂತ್ಕೊಂಡು ಟ್ವಿಸ್ಟಿಂಗ್ ಮಾಡಿದಾಗ ಏನಾಗುತ್ತೆ ಅಂದರೆ, ಬೆನ್ನು ಮೂಳೆ ಡಬಲ್ ಎಸ್ ಶೇಪಲ್ಲಿದೆ ಆಯಿತಾ. ಸೊ ಟ್ವಿಸ್ಟಿಂಗ್ ಮಾಡಿ ಕೈಯೆಲ್ಲ ರೊಟೇಟ್ ಮಾಡಿದಾಗ ನಿಮಗೆ ಆ ಆಸನವನ್ನು ಮಾಡಿ ಅದರಿಂದ ಹೊರಗೆ ಬಂದಾಗ ನಿಮ್ಗೊಂಥರ ಆರಾಮ ಅಂತ ಅನ್ಸುತ್ತೆ. ಈ ಎಲ್ಲ ಅಭ್ಯಾಸಗಳು ಏನೋ ಶುರು ಸ್ವಲ್ಪ ಕಷ್ಟ ಅನ್ಸುತ್ತೆ, ಮಾಡ್ತಾ ಮಾಡ್ತಾ ನಿಮ್ಗೆ ಸುಲಭ ಅಂತ ಒಂದು ಎರಡು ಮೂರು ವಾರ, ಅಟ್ಲೀಸ್ಟ್ ಒಂದು ಎರಡು ಮೂರು ತಿಂಗಳು ಆಯಿತಾ. ಸೊ ಜಾಸ್ತಿ ಡಿಲೇ ಮಾಡೋದು ಬೇಡ, ನೇರವಾಗಿ ಅಭ್ಯಾಸದಿಂದ ಶುರು ಮಾಡೋಣ. ಕಾಲೆರಡು ಬದ್ಧಕೋನಾಸನದಲ್ಲಿ ಇಟ್ಕೊಳ್ಳಿ. ಆಮೇಲೆ ಇನ್ನೊಂದು ಜ್ಞಾಪನ ಇಟ್ಕೊಳ್ಳಿ, ನೀವು ಯಾವತ್ತೇ ಯಾವುದೇ ರೀತಿಯಾದ ಯೋಗಾಭ್ಯಾಸ ಮಾಡಿಲ್ಲ, ಯಾವತ್ತು ನೀವು ಆಸನಾಭ್ಯಾಸ ಮಾಡಿಲ್ಲ ಅಂತ ಹೇಳಿದ್ರು ಈ ಅಭ್ಯಾಸಗಳನ್ನು ನೀವು ಮಾಡ್ತಾ ಹೋಗ್ಬೋದು. ಇದು ಪೂರ್ತಿ beginners friendly by the way. ನೀವು ಓ ಈ ಅಭ್ಯಾಸ ಹೊಸ್ತಾ, ನಾನು ಮಾಡೋಕ್ಕಾಗುತ್ತಾ, ಏನು ಪರವಾಗಿಲ್ಲ, ಏನೂ ಮಾಡೇ ಇಲ್ಲ ಜೀವನದಲ್ಲಿ, ಕೈಕಾಲುಗಳನ್ನೇ ಅಳ್ಳಾಡ್ಸಿಲ್ಲ ಅಂತ ಹೇಳಿದ್ರು ಚಿಂತೆ ಇಲ್ಲ, ನೀವು ಇದನ್ನು ಅಭ್ಯಾಸ ಮಾಡೋಕ್ಕೆ ಶುರು ಮಾಡ್ಬೋದು. ಸೊ ಫಸ್ಟ್ ಎರಡು ಬದ್ಧಕೋನಾಸನದಲ್ಲಿ ಕಾಲನ್ನು ಮಡಿಸ್ಬಿಟ್ಟು ಕೈ, ನಿಮ್ಗೆ ಏನಾದರೂ ಸೊಂಟ ತುಂಬ ಗಟ್ಟಿ ಇತ್ತು ಅಂತ ಹೇಳಿದ್ರೆ ನಿಮ್ಮ ಕಾಲು ಇಷ್ಟೇ ಬರುತ್ತೆ, ಪರವಾಗಿಲ್ಲ, ಕಾಲು ಅಲ್ಲೇ ಇರಲಿ. ನಿಧಾನಕ್ಕೆ ಒಂದು ಎರಡು ಮೂರು ಸತಿ ಕಾಲು ಮೇಲೆ ಕೆಳಗೆ ತೊಗೊಂಡು ಹೋಗಿ. ನೀವೇನಾದರೂ ಮೊದಲನೇ ಸತಿ ಅಭ್ಯಾಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಕಳೆದ ನಾಲ್ಕೈದು ವಾರಗಳಿಂದ ಸುಮಾರು ಆಸನಾಭ್ಯಾಸ ಹೆಂಗೆ ಮಾಡೋದು ಅಂತ ಶೇರ್ ಮಾಡಿದ್ದೆ. ಅದನ್ನು ಡಿಸ್ಕ್ರಿಪ್ಷನಲ್ಲೂ ಹಾಕ್ತೀನಿ, ಲಿಂಕಲ್ಲೂ ಹಾಕ್ತೀನಿ, ಅದನ್ನು ಬೇಕಾದ್ರೆ ಇದಾದಮೇಲೆ ಅಭ್ಯಾಸ ಮಾಡಿ. ಯಾಕಂದರೆ ಇದು ಸುಮಾರು ಒಂದು ಮೂವತ್ತು ನಿಮಿಷ ಇರುತ್ತೆ ಅಭ್ಯಾಸ. ನೀವೆಲ್ಲ ನನ್ನ ಎಲ್ಲ ಬಾಡಿ ಪಾರ್ಟ್ಸು ಸರಿಯಾಗಿರಬೇಕು ಅಂತ ಹೇಳಿದ್ರೆ ಮೂವತ್ತು ನಿಮಿಷ ಅಭ್ಯಾಸ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ. ಅಟ್ಲೀಸ್ಟ್ ಒಂದು ನಲ್ವತ್ತು ನಲ್ವತ್ತೈದು ನಿಮಿಷ ಅಭ್ಯಾಸ ಮಾಡಬೇಕಾಗತ್ತೆ. ಸೊ ಎರಡು ಕಾಲು ಅಗಲ ಮಾಡಿ ಹಾಗೆ, ಬೆನ್ನು ನೇರವಾಗಿರಲಿ. ನೀವು ಕಾಲು ಅಗಲ ಮಾಡಿದ ತಕ್ಷಣ ಇಲ್ಲೆಲ್ಲ ನಿಮ್ಗೆ ಸೆಳ್ತಾ ಗೊತ್ತಾಗುತ್ತೆ. ತುಂಬ ಏನೋ ಕ್ರಾಂಪ್ಸ್ ಬರ್ತಾ ಇದೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಹಿಂಗೆ ಒಳಗೆ ಇಟ್ಕೊಳ್ಳಿ ಕಾಲು. ಇಲ್ವಾ ಕ್ರಾಂಪ್ಸ್ ಏನು ಬರ್ತಾ ಇಲ್ವಾ, ಆರಾಮಾಗಿ ಕಾಲು ಅಗಲ ಮಾಡಿ ಇಟ್ಕೊಳ್ಳಿ. ನಿಧಾನ ಎರಡು ಆ್ಯಂಕಲ್ ರೊಟೇಟ್ ಮಾಡಿ. ಆ ಕಡೆ ಈ ಕಡೆ ಒಂದು ಮೂರು ಸತಿ ಹಾಗೆ, ಒಂದು ಮೂರು ಸತಿ ಹೀಗೆ. ಮತ್ತೆ ನಿಧಾನ ವಾಪಸ್ ಬನ್ನಿ ಮಧ್ಯಕ್ಕೆ. ಎರಡು ಬದ್ಧಕೋನಾಸನ ಒಂದು ಹತ್ತು ಸತಿ ಕಾಲ ಮೇಲೆ ಕೆಳಗೆ.
ಇನ್ನೊಂದು ಸತಿ ಎರಡು ಕಾಲು ಅಗಲ ಮಾಡಿಟ್ಕೊಳ್ಳಿ. ಕೈ ಎರಡು ಮುಂದಕ್ಕೆ ಇಟ್ಕೊಂಡು ಎರಡು ಆ್ಯಂಕಲ್ ನಿಧಾನಕ್ಕೆ ಹಾಗೆ ರೊಟೇಟ್ ಮಾಡಿ. Clock wise, anti clock wise ಎರಡೂ. ನಿಧಾನ ವಾಪಸ್ ಬನ್ನಿ. ಇವಾಗೆಲ್ಲ ಟ್ವಿಸ್ಟಿಂಗ್ಗಳನ್ನು ಮಾಡೋಣ ಇವತ್ತು. ತುಂಬ ಸುಲಭವಾದ ಆಸನ ಅಭ್ಯಾಸಗಳಿವತ್ತು, ಆದರೆ ಸರಿಯಾಗಿ ಮಾಡಿದ್ರೆ ನಿಮಗೆ ಸಾಕಷ್ಟು ಪ್ರಯೋಜನಗಳು ಗೊತ್ತಾಗತ್ತೆ. ಸೊ ಕಾಲು ಎರಡು ನೇರವಾಗಿ ಇಟ್ಕೊಳ್ಳಿ. ಮೊದಲು ಎಡ್ಗಾಲು ಮಾಡಿಸಿ, ಆಯಿತಾ? ಎಡಗೈ ಹಿಂದಕ್ಕಿರಲಿ, ಬಲಗೈ ಮುಂದೆ. ಎದೆ ಎತ್ಬಿಟ್ಟು ಈ ಕಾಲು ಇಟ್ಕೊಂಡಿರ್ತೀರಲ್ವಾ, ನಿಧಾನಕ್ಕೆ ಹಿಂಗೆ ಒಳಗೆ ಎಳ್ಕೊಳ್ಳಿ. ಒಳಗೆ ಎಳ್ಕೊಂಡು ಈ ಕಾಲು ನೇರ ಮಾಡ್ತಾ ನಿಧಾನಕ್ಕೆ ತಿರುಗಿ ಹಾಗೆ. ನೀವು ಚೇರ್ ಮೇಲೆ ಕೂತಿರ್ತೀರಾ ಇಡೀ ದಿನ, ಏನೂ ಮಾಡೋದೇ ಇಲ್ಲ ಲೈಫಲ್ಲಿ ಅಂತ ಎಲ್ಲ ಹೇಳಿದ್ರೆ ಅಟ್ಲೀಸ್ಟ್ ಈ ಟ್ವಿಸ್ಟಿಂಗ್ಗಳನ್ನು ಮಾಡಬೇಕು. ಬೆನ್ನು ಸರಿಯಾಗಿದ್ರೆ ಇಡೀ ದೇಹ ಸರಿಯಾಗಿರುತ್ತೆ. ಬೆನ್ನು ಏನಾದರೂ ಹಾಳಾಯಿತು ಅಂತ ಹೇಳಿದ್ರೆ ಮುಗಿದು ಕತೆ ನಿಮ್ಮದು. ವಾಪಸ್ ಬನ್ನಿ. ಇವಾಗ ಬಲಗಾಲು ಬಲಗಾಲನ್ನು ಮಡಿಸಿ, ಬಲಗೈ ಹಿಂದಕ್ಕೆ, ಎಡಗೈ ಮುಂದೆ, ಎದೆ ಎತ್ತಿ ಮೇಲಕ್ಕೆ, ನಿಧಾನ ಹಿಂದಕ್ಕೆ ತಿರುಗಿ ಹಾಗೆ. ಕಾಲು ಮುಂದ್ಗಡೆ ಕಾಲು ನೇರವಾಗಿರಬೇಕು. ಈ ಎಡಗೈ ಸಹಾಯದಿಂದ ಮಂಡಿ ಹಿಡ್ಕೊಂಡಿರ್ತೀರಲ್ವಾ, ಒಳಗೆ ಎಳ್ಕೊಳ್ಳಿ ಮಂಡಿ, ನಿಧಾನ ಹಿಂದಕ್ಕೆ ತಿರುಗಿ. ವಾಪಸ್ ಬನ್ನಿ. ಇದನ್ನ ಇನ್ನೊಂದ್ಸತಿ ಮಾಡೋಣ. ಎಡಗಾಲು ಮಡಿಸಿ, ಎಡಗೈ ಹಿಂದೆ, ಬಲಗೈ ಮುಂದಕ್ಕೆ, ನಿಧಾನಕ್ಕೆ ಹಿಂದೆ ತಿರುಗಿ ಹಾಗೆ.
ವಾಪಸ್ ಬನ್ನಿ. ಈಗ ಬಲಗಾಲು ಕಾಲು ಮಾಡಿಸಿ, ಬಲಗಾಲು ಮಾಡಿಸಿ, ಎಡಗೈ ಮುಂದಕ್ಕೆ, ಬಲಗೈ ಹಿಂದಕ್ಕೆ. ನಿಧಾನ ಟರ್ನ್ ಮಾಡಿ ಹಾಗೆ. ಓಕೆ, ವಾಪಸ್ ಬನ್ನಿ. ಇವಾಗ ಅರ್ಧ ಮತ್ಸ್ಯೇಂದ್ರಾಸನ. ಸೊ ಕಾಲು ಹಿಂಗಿರತ್ತಲ್ವಾ, ಬಲಗಾಲನ್ನು ಒಳಗೆ ತೊಗೊಂಬನ್ನಿ ಹೀಗೆ, ಆಯ್ತಾ? ಆಮೇಲೆ ಎಡಗಾಲನ್ನು ಮೇಲಕ್ಕೆ ಇಟ್ಕೋಬೇಕು. ನೋಡಿ, ಹೀಗೆ ಕುತ್ಕೋಬೇಕು. ಸೊ ಬಲಗಾಲು ಒಳಗಿರುತ್ತೆ, ಎಡಗಾಲು ಕಾಲು ಬೆರಳು ಮತ್ತು ಮಂಡಿ ಎರಡು ಒಂದೇ ಲೈನಲ್ಲಿರಬೇಕು. ಹೀಗೆ ಕೂತಾಗ ಹಿಂಡಿ ಸಪೋರ್ಟ್ ತಗೊಳ್ಳಿ, ಹಿಂಡಿನ ಇಟ್ಕೊಳ್ಳಿ ಶುರುನಲ್ಲಿ. ಆಮೇಲೆ ಬೇಕಾದ್ರೆ ಕೆಳಗೆ ಕೂತ್ಕೋಬೋದು ನೀವು. ಶುರುನಲ್ಲಿ ಹಿಂಡಿ ಸಪೋರ್ಟ್ ತಗೊಳ್ಳಿ. ಸೊ ಇವಾಗ ಎಡಗೈ ಹಿಂದಕ್ಕಿರಲಿ, ಬಲಗೈ ಮುಂದಕ್ಕೆ. ಎದೆ ಎತ್ತಿ ಮೇಲೆ ನಿಧಾನಕ್ಕೆ ಹಿಂದೆ ತಿರುಗಬೇಕು. ಇದು ಮಾಡೋಕ್ಕೆ ಸುಲಭ ಆಗುತ್ತೆ, ಏನು ಕಷ್ಟ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ಬಲಗೈ ಹಿಂಗೆ ಮುಂದೆ ಇಟ್ಕೊಳ್ಳಿ. ಇದು ಮಾಡೋದ್ರಿಂದ ಫುಲ್ ಹೊಟ್ಟೆ ಎಲ್ಲ ತಿರ್ಚತ್ತೆ. ಈ ಬಟ್ಟೆ ಹೆಂಗೆ ಹಿಂಡ್ತೀರಾ ಆ ರೀತಿ ಬಟ್ಟೆ ಹೊಟ್ಟೆ ಎಲ್ಲ ಹಿಂಡಬೇಕು. ದೃಷ್ಟಿ ಹಿಂದೆ. ಇದು ಆಗತ್ತೆ ಅಂದರೆ ಈ ಕೈ ಇಲ್ಲಿರುತ್ತಲ್ವಾ, ಇಲ್ಲಿ ಕೆಳಗೆ ಹೋಗುತ್ತೆ. ಇದನ್ನು ಮಾಡೋಕ್ಕೆ ಸುಮಾರು ವರ್ಷಗಳು ಬೇಕಾಗತ್ತೆ. ಆದ್ದರಿಂದ ಇಲ್ಲಿಂದ ಶುರು ಮಾಡಿ. ನಿಧಾನ ವಾಪಸ್ ಬನ್ನಿ. ಈಗ ಎಡಗಾಲ್ ಒಳಗೆ, ಎಡಗಾಲ್ ಒಳಗೆ ತಗೊಳ್ಳಿ, ಬಲಗಾಲ್ ಮೇಲಕ್ಕೆ. ಈಗ ಬಲಗೈ ಹಿಂದೆ, ಎಡಗೈ ಮುಂದಕ್ಕೆ. ಸೊ ಅಂಗೈ ಸಹಾಯದಿಂದ ಮಂಡಿ ಇಟ್ಕೊಳ್ಳಿ. ಮಂಡಿ ಇಟ್ಕೊಂಡು ನಿಧಾನಕ್ಕೆ ಟ್ವಿಸ್ಟ್ ಮಾಡಿ ಹಂಗೆ. ಇದು ಮಾಡೋಕ್ಕೆ ಸುಲಭ ಆಗುತ್ತೆ ಅಂತ ಹೇಳಿದ್ರೆ ನೇರ ತಿರುಗ್ಬೇಕು ಮತ್ತೆ.
ನಿಧಾನ ವಾಪಸ್ ಬನ್ನಿ. ಸೊ ಇವಾಗ ಇಲ್ಲಿಂದಾನೆ ಎರಡು ಕಾಲು ಮಡಿಸಿ ಬದ್ಧ ಕೋನಾಸನದಲ್ಲಿ ಕಾಲು ಎರಡು ಮಡಿಸಿಟ್ಕೊಳ್ಳಿ, ಬಲಗೈ ಮುಂದೆ ಇಟ್ಕೊಳ್ಳಿ, ಆಯಿತಾ? ಸೊ ನೀವು ಹಿಂಗೆ ಕೂತಾಗ ಹಿಂಬಡಿನ ಆದಷ್ಟು ಹಿಂದೆ ಎಳ್ಕೊಂಬರ್ಬೇಕು, ಆದಷ್ಟು ಗ್ಯಾಪ್ ಕಮ್ಮಿ ಇರ್ಬೇಕಾಯ್ತಾ? ಬಲಗೈ ಮುಂದಕ್ಕೆ, ಎಡಗೈ ಹಿಂದೆ. ನೀವು ಹಿಂಗೆ ಬಲಗೈ ಮುಂದೆ ಇಟ್ಕೊಂಡು ಎಡಗೈ ಹಿಂಗೆ ಹಿಂದೆ ಇಟ್ಟಿದ ತಕ್ಷಣ ನಿಮ್ಮ ಎದೆ ಕುಸಿಯತ್ತೆ. ಎದೆ ಎತ್ತಬೇಕು. ಎದೆ ಎತ್ತಿಬಿಟ್ಟು ನಿಧಾನಕ್ಕೆ ಟ್ವಿಸ್ಟ್ ಮಾಡಿ. ಕತ್ತು ಭುಜ ಎಲ್ಲ ಪೂರ್ತಿ ಆದಷ್ಟು ಹಿಂದೆ ತಳ್ಳಬೇಕು. ನಿಧಾನ ವಾಪಸ್ ಬನ್ನಿ. ಈಗ ಎಡಗೈ ಮುಂದೆ, ಬಲಗೈ ಹಿಂದಕ್ಕೆ. ಆವಾಗಲೇ ಹೇಳಿದ್ನಲ್ವಾ, ಎದೆ ಎತ್ತಬೇಕು ಮೇಲೆ. ನಿಧಾನಕ್ಕೆ ಹಾಗೆ ಟ್ವಿಸ್ಟ್ ಮಾಡಿ. ವಾಪಸ್ ಬನ್ನಿ. ಇದನ್ನು ಇನ್ನೊಂದು ಸತಿ ಮಾಡೋಣ. ಬಲಗೈ ಮುಂದೆ, ಎಡಗೈ ಹಿಂದೆ, ಎತ್ತಿ ಎದೆ ಮೇಲಕ್ಕೆ ನಿಧಾನಕ್ಕೆ ತಿರುಗಿಸಿ. ನಿಧಾನ ವಾಪಸ್ ಬನ್ನಿ. ಆ ಕಡೆ ಕೈಯನ್ನು ಆದಷ್ಟು ಬೆನ್ನಿನ ಕೆಳಭಾಗಕ್ಕೆ ಹತ್ತಿರ ಇಟ್ಕೊಳ್ಳಿ, ಇಲ್ಲೆಲ್ಲ ಇಟ್ಕೊಬಿಡಿ ಕೈ, ಆದಷ್ಟು ಹತ್ತಿರ ಇರಲಿ. ವಾಪಸ್ ಬನ್ನಿ. ಇವಾಗ ಇಲ್ಲಿಂದಾನೆ ಕಾಲು ಪೂರ್ತಿ ಸ್ಟ್ರೇಟ್ ಮಾಡಿ ಇಟ್ಕೊಳ್ಳಿ. ಒಂದು ಎರಡು ಸತಿ ಬೇಕಾದ್ರೆ ಆ್ಯಂಕಲ್ ರೊಟೇಟ್ ಮಾಡಿ. ಇವಾಗ ಇಲ್ಲಿಂದಾನೆ ಪರಿವೃತ್ತ ಜಾನುಶೀರ್ಷಾಸನ. ಎಡಗಾಲು ಮಡಿಸಿ, ಕಾಲು ಕರೆಕ್ಟಾಗಿ ನೈಂಟಿ ಡಿಗ್ರಿ ಆ್ಯಂಗಲಲ್ಲಿ ಇರಬೇಕು.
ಎಡಗೈ ಸೊಂಟದ ಮೇಲೆ ಇಟ್ಕೊಳ್ಳಿ, ಬಲಗೈ ಮುಂದೆ ತೊಗೊಂಡು ಹೋಗಿ. ನೀವು ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಕೈಯಲ್ಲಿ ಎಲ್ಲಿ ಇಟ್ಕೋಬೋದು, ಇಲ್ಲ ಇಲ್ಲಿ ಇಟ್ಕೋಬೋದು. ಮಾಡೋಕ್ಕಾಗತ್ತೆ ಅಂತ ಹೇಳಿದ್ರೆ ಇಲ್ಲಿ ತನಕನೂ ಹೋಗ್ಬೋದು. ಮುಂದೆ ಹೋಗೋದು ನಮ್ಮ ಉದ್ದೇಶ ಅಲ್ಲ, ಕಾಲು ಹೀಗೆ ಇಟ್ಕೊಂಡು ಬೆನ್ನನ್ನು ಸರಿ ಮಾಡ್ಕೊಳ್ಳೋದು ಉದ್ದೇಶ. ಮಾಡ್ತಾ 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 ಕೈ ಹೋಗತ್ತೆ ತಾನಾಗ್ತಾನೆ, ಅಲ್ಲಿ ಅಲ್ಲಿ ತನಕ ತಾಳ್ಮೆ ಇರಬೇಕಷ್ಟೆ. ಸೊ ಕಾಲು ಸ್ಟ್ರೇಟಾಗಿ ಇಟ್ಕೊಳ್ಳಿ, ನಿಧಾನಕ್ಕೆ ಹಾಗೆ ಕಾಲು ಸ್ಟ್ರೇಟ್ ಮಾಡ್ತಾ ಕೈಯನ್ನು ಸ್ಟ್ರೇಟ್ ಮಾಡ್ಬೇಕು. ಹಿಂಗೆ ಎದೆ ಎತ್ತಬೇಕು. ಇದು ಹಿಂಗೆ ಕೈ ನೇರ ಮಾಡಿದ ತಕ್ಷಣ ಎದೆ ಬಿದ್ದೋಗತ್ತಾಯ್ತಾ ನೋಡಿ, ಹೀಗಿರತ್ತೆ ನಿಮ್ಮದು, ಗಮನ ಕೊಡಿ. ಹೀಗೆ ಮೇಲಕ್ಕೆ ಎತ್ಬಿಟ್ಟು ಕೈ ಪೂರ್ತಿ ಸ್ಟ್ರೇಟ್ ಮಾಡ್ಬೇಕು ಹಿಂಗೆ. ಇದು ಮೊನ್ನೆನೂ ಮಾಡಿಸಿದ್ದೆ, ನೀವು ಲಾಸ್ಟ್ ವಿಡಿಯೋ ಏನಾದರೂ ಪ್ರಾಕ್ಟೀಸ್ ಮಾಡಿದರೆ ಜ್ಞಾಪನ ಇರುತ್ತೆ. ಈ ಟ್ವಿಸ್ಟಿಂಗ್ ಆಸನಗಳೆಲ್ಲ ಮಾಡಿದಾಗಲೇ ನಿಮ್ಮ ಬೆನ್ನಿಗೆ ಆ್ಯಕ್ಚುಲಿ ಜೀವ ಬಂದಂಗೆ ಅನ್ಸೋದು. ವಾಪಸ್ ಬನ್ನಿ, ಇದನ್ನೇ ಮತ್ತೆ ರಿಪೀಟ್ ಮಾಡೋಣ. ಇವಾಗ ಬಲಗಾಲು ಮಡಿಸಿ, ಎಡಗೈ ಎಡಗಾಲು ಸ್ಟ್ರೇಟಾಗಿರಲಿ, ಎಡಗೈ ಮುಂದೆ ಇಟ್ಕೊಂಡು ಬಲಗೈ ಸೊಂಟದ ಮೇಲೆ ಇಟ್ಕೊಳ್ಳಿ. ಆವಾಗಲೇ ಹೇಳ್ದಂಗೆ ಹಿಂಗೆ ಇಟ್ಕೊಂಡಿದ ತಕ್ಷಣ ಎದೆ ಬಿದ್ದೋಗತ್ತೆ, ಎದೆ ಎತ್ತಬೇಕು. ನಿಧಾನ ಕೈ ನೇರ, ದೃಷ್ಟಿ ಮುಂದೆ. ನಿಧಾನಕ್ಕೆ ವಾಪಸ್ ಬನ್ನಿ. ಇವಾಗ ಅಲ್ಲೇ ಎರಡು ಕಾಲು ಮಡಿಸ್ಬಿಟ್ಟು ಬದ್ಧ ಕೋನಾಸನದಲ್ಲಿ ಹಾಗೆ ನಿಧಾನಕ್ಕೆ ಬೆನ್ನ ಮೇಲೆ ಮಲ್ಕೊಳ್ಳಿ. ಕೈ ಎರಡು ತೊಡೆ ಮೇಲಿಡಿ. ಆಗತ್ತೆ ಅಂದರೆ ನಿಧಾನಕ್ಕೆ ತೊಡೆ ಕೆಳಗೆ ತಳ್ತಾ ಹೋಗಬೇಕು. ಇವಾಗ ಹಾಗೆ ಕಾಲು ಪೂರ್ತಿ ಸ್ಟ್ರೇಟ್ ಮಾಡಿ ಇಟ್ಕೊಳ್ಳಿ. ಬಲಗಾಲನ್ನು ಮಾತ್ರ ಮಡಿಸಿ, ಬಲಗಾಲನ್ನು ಮಡಿಸ್ಬಿಟ್ಟು ಎರಡೂ ಕೈಗಳ ಸಹಾಯದಿಂದ ಹಿಂಡಿ ಸಾರಿ ಮಂಡಿ ಇಟ್ಕೊಂಡು ಎದೆ ಹತ್ರ ಎಳ್ಕೊಂಬರ್ಬೇಕು. ಇದೆಲ್ಲ ತುಂಬ ಸುಲಭವಾದ ಅಭ್ಯಾಸಗಳು.
ಆದರೆ ತುಂಬ ಪ್ರಯೋಜನಕಾರಿ. ಆವಾಗಲೇ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಇವಾಗ ಫಸ್ಟ್ ಎಡಗಾಲು ಮಡಿಸಿ ಎದೆ ಹತ್ರ ಎಳ್ಕೊಂಬನ್ನಿ. ಆವಾಗಲೇ ಶುರುಲ್ಲಿ ಹೇಳ್ದಂಗೆ ಬೆನ್ನೋವಿದೆ, ಏನು ಅಭ್ಯಾಸ ಮಾಡಲ್ಲ, ಗಂಟೆಗಟ್ಟಲೆ ಕೂತು ಕೆಲಸ ಮಾಡ್ತೀರಾ ಅಂತ ಹೇಳಿದ್ರೆ ಈ ಅಭ್ಯಾಸವನ್ನು ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನೋಡಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗ್ತಾ ಬಂತು, ಇಷ್ಟಾದರೂ ಮಾಡಬೇಕಾಗತ್ತೆ ನೀವು. ಮತ್ತು ಬಲಗಾಲು ಮಡಿಸಿ ಎದೆ ಹತ್ರ ಎಳ್ಕೊಂಬನ್ನಿ. ನಿಧಾನ ಕಾಲು ಬಿಡಿಸಿ ಎಡಗಾಲು. ಈಗ ಎರಡೂ ಕಾಲುಗಳು ಮಡಿಸಿ ಎದೆ ಹತ್ರ ತೊಗೊಂಬನ್ನಿ. ನಿಧಾನ ಕೆಳಗೆ ಬನ್ನಿ. ಇವಾಗ ಇಲ್ಲೇ ಒಂದು ಟ್ವಿಸ್ಟಿಂಗ್ ಮಾಡೋಣ ಆಯಿತಾ. ಸೊ ಇವಾಗ ಕಾಲು ಹಿಂಗೆ ಇಟ್ಕೊಂಡಿರ್ತೀರ ಅಲ್ವಾ, ಎರಡು ಕಾಲು ಮಡಿಸಿರಲಿ. ಇವಾಗ ಬಲಕಾಲಿನ ಮೇಲೆ ಎಡಗಾಲು ಇಡಬೇಕು ಹೀಗೆ. ಬಲಗೈಯನ್ನು ಮಂಡಿ ಮೇಲಿಟ್ಟು ನಿಧಾನ ಕೆಳಗೆ ತೊಗೊಂಬನ್ನಿ ಕಾಲನ್ನ. ಆಗುತ್ತೆ ಅಂತ ಹೇಳಿದ್ರೆ ಮಂಡಿ ನೆಲಕ್ಕೆ ತಾಗಬೇಕು. ನಿಧಾನ ಮೇಲಕ್ಕೆ ಬನ್ನಿ. ಈಗ ಬಲಗಾಲು ಎಡಗಾಲಿನ ಮೇಲೆ ಎಡಗೈನ ಮಂಡಿ ಮೇಲೆ ಇಟ್ಬಿಟ್ಟು ನಿಧಾನಕ್ಕೆ ಕೆಳಗೆ ಇಳಿಸಿ ಕಾಲನ್ನ. ಆಗುತ್ತೆ ಅಂದರೆ ಈ ಕೈ ನೇರ. ನಿಧಾನಕ್ಕೆ ವಾಪಸ್ ಬನ್ನಿ. ಕಾಲೆರಡು ಅಲ್ಲೇ ಇರಲಿ, ಎದೆ ಹತ್ರ ತಗೊಂಬನ್ನಿ.
ಆಗ ನಿಧಾನಕ್ಕೆ ಕೆಳಗಿಳಿಸಿ. ಸೊ ಪಾದ ಮ್ಯಾಟ್ ಮೇಲೆ ಇರಲಿ, ಆಯಿತಾ? ಇಲ್ಲಿಂದ ಸೊಂಟ ಎತ್ತಿ ಮೇಲಕ್ಕೆ, ಕೈಯನ್ನು ಬೆನ್ನಿನ ಕೆಳಭಾಗಕ್ಕೆ ಕೊಟ್ಬಿಟ್ಟು ಮೇಲಕ್ಕೆ ಬರಬೇಕು. ಸೇತುಬಂಧಾಸನ. ಪಾದ ಎರಡು ಸ್ಟ್ರೇಟ್ ಮಾಡಿ ಇಟ್ಕೊಳ್ಳಿ, ಹಿಂಗೆ ಸೊಟ್ಟ ಎಲ್ಲ ಇಟ್ಕೋಬೇಡಿ, ಪಾದ ಸ್ಟ್ರೇಟ್ ಆಗಿರಲಿ. ಹಾಗೆ ಸ್ಥಿತಿಯಲ್ಲಿರಿ ಒಂದು ಸ್ವಲ್ಪ ಹೊತ್ತು, ನಿಧಾನವಾಗಿ ಉಸಿರಾಡಬೇಕು. ಇವಾಗ ಹಾಗೆ ನಿಧಾನಕ್ಕೆ ಕೆಳಗೆ ಬನ್ನಿ, ಮತ್ತೆ ಕಾಲು ಎರಡು ಮಡಿಸಿ ಎದೆ ಹತ್ರ ತೊಗೊಂಬನ್ನಿ. ಇವಾಗ ಹಾಗೆ ಕೈ ಬಿಡಿಸಿ ನಿಧಾನಕ್ಕೆ ಹಾಗೆ ಕಾಲು ಸ್ಟ್ರೆಚ್ ಮಾಡಿ, ಸಾಕು. ಕೈ ಎರಡು ತೊಡೆ ಪಕ್ಕದಲ್ಲಿರಲಿ, ಕಣ್ಗಳು ಮುಚ್ಚಿರಲಿ. ದೇಹದ ಎಲ್ಲ ಅಂಗಾಂಗಗಳನ್ನು ಪೂರ್ತಿಯಾಗಿ ಸಡಿಲಗೊಳಿಸ್ಬೇಕು. ಕಣ್ರೆಪ್ಪೆಗಳು ಮೃದುವಾಗಿ ಮುಚ್ಚಿರಲಿ. ರಿಲ್ಯಾಕ್ಸ್, ಶವಾಸನ.
ನಿಧಾನವಾಗಿ ಕೈ ಹಾಗೂ ಕಾಲು ಬೆರಳುಗಳಿಗೆ ಚಲನೆ ಕೊಡ್ತಾ ಕಾಲನ್ನು ಮಡಿಸ್ತಾ ಬಲಕ್ಕೆ ಹುರುಳಿ ನಿಧಾನ ಮೇಲಕ್ಕೆ ಬನ್ನಿ. ಹಾಗೆ ನೇರವಾಗಿ ಕೂತ್ಕೊಳ್ಳಿ. ನಿಧಾನವಾಗಿ ಕೈ ಎರಡು ಪರಸ್ಪರ ಉಜ್ತಾ ನಿಧಾನ ಕಣ್ಣುಗಳನ್ನು ಬಿಡಿ. ಸೊ ಇವತ್ತು ನಾನು ನಿಮಗೆ ಮಾಡಿಸಿದ ಎಲ್ಲ ಆಸನಗಳು ಬೆನ್ನಿಗೆ ಆಯಿತಾ. ಇಡೀ ದಿನ ಕೂರ್ತೀರಾ, ಕೂತು ಅಭ್ಯಾಸ, ಕೂತು ಕೆಲಸ ಮಾಡ್ತೀರಾ, ಏನು ಅಭ್ಯಾಸ ಮಾಡೋಕ್ಕಾಗಲ್ಲ, ಬೆನ್ನು ನೋವು ಬರ್ತಾ ಇದೆ, ಡಾಕ್ಟರ್ ಹತ್ರ ತೋರಿಸಿರ್ತೀರ, ಆದರೆ ಡಾಕ್ಟ್ ಡಾಕ್ಟರ್ ಹೇಳ್ತಾರೆ ಏನೂ ತೊಂದರೆ ಇಲ್ಲ, ಬೆನ್ನೆಲ್ಲ ಚೆನ್ನಾಗಿದೆ ಅಂತ. ಆದರೆ ನಿಮ್ಗೆ ಏನಾದರೂ ಹಂಗೆ ಅನ್ಸಿದ್ರೆ ಅಥವಾ ಜಸ್ಟ್ ನಿಮಗೆ ಎಲ್ಲಾದರೂ ಒಂದು ಬೆನ್ನ ಒಂದು ಭಾಗ, ಒಂದಲ್ಲ ಒಂದು ಭಾಗದಲ್ಲಿ ನಿಮ್ಗೆ ನೋವಿದೆ ಅಂತ ಅನ್ಸಿದ್ರೆ ಈ ಅಭ್ಯಾಸಗಳನ್ನು ಮಾಡ್ಬೋದು. ಬೆನ್ನೋವು ಇದ್ರೇ ಇದು ಮಾಡಬೇಕು ಅಂತ ಏನಿಲ್ಲ, ಬೆನ್ನೋವು ಇಲ್ಲ ಅಂದರೂ ಈ ಟ್ವಿಸ್ಟಿಂಗ್ ಆಸನಗಳನ್ನ ನೀವು ಮಾಡ್ಬೋದು. ಸೊ ಅಭ್ಯಾಸ ಮಾಡಿದ ನಂತರ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ಸ್ನಲ್ಲಿ ತಿಳಿಸೋದು ಮರಿಬೇಡಿ. ನೀವು ಕಾಮೆಂಟ್ ಬರೆದ್ರೆ ಆವಾಗಲೇ ನನಗೆ ಗೊತ್ತಾಗೋದು, ಆಯಿತು ನಾನು ಹೇಳ್ಕೊಟ್ಟಿದ್ದು ನಿಮ್ಗೆ ಏನಾದರೂ ಪ್ರಯೋಜನ ಆಯಿತಾ ಇಲ್ವಾ ಅಂತ. ಸೊ ಕಾಮೆಂಟ್ಸ್ನಲ್ಲಿ ತಿಳಿಸೋದು ಮರಿಬೇಡಿ. ನಿಮ್ಮ ಸ್ನೇಹಿತರು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರಿಗಾದರೂ ಈ ಅಭ್ಯಾಸದ ಅವಶ್ಯಕತೆ ಇದೆ ಅಂತ ಅನ್ಸಿದ್ರೆ ಅವರ ಬಳಿ ಈ ವಿಡಿಯೋನ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ಅಭ್ಯಾಸದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.